ಇದೀಗ ಸಮಯ ಬಂದಿದೆ. ಚಕ್ರವರ್ತಿ ಅಕ್ಬರನಿಗೆ ತಮಾಷೆ ಮಾಡುವ ರೂಢಿ ಇತ್ತು. ಒಂದು ದಿನ ಅವರು ನಗರದಲ್ಲಿನ ವ್ಯಾಪಾರಿಯೊಬ್ಬರಿಗೆ ಹೇಳಿದರು, ಇಂದಿನಿಂದ ನೀವು ನಗರದ ಕಾವಲು ಕಾಯಬೇಕು. ಇದನ್ನು ಕೇಳಿದ ಬಳಿಕ ವ್ಯಾಪಾರಿ ಭಯಗೊಂಡು ಬೀರಬಲ್ ಬಳಿಗೆ ಹೋಗಿ ತನ್ನ ದೂರನ್ನು ಹೇಳಿದನು. ಬೀರ್ಬಲ್ ಅವರನ್ನು ಹುರಿದುಂಬಿಸಿ ಹೇಳಿದರು, ನೀವು ನಿಮ್ಮ ಪಾದಗಳಿಗೆ ಪೇಟವನ್ನು ನಿಮ್ಮ ತಲೆಯ ಮೇಲೆ ಪೈಜಾಮವನ್ನು ಸುತ್ತಿಕೊಂಡು ರಾತ್ರಿಯಲ್ಲಿ ಕೂಗುತ್ತಾ ನಗರದ ಸುತ್ತಲೂ ತಿರುಗುತ್ತೀರಿ, ಇದೀಗ ಸಮಯ ಬಂದಿದೆ. ಮತ್ತೊಂದೆಡೆ ರಾಜನು ಸಹ ವೇಷ ಧರಿಸಿ ನಗರದಲ್ಲಿ ಗಸ್ತು ತಿರುಗಲಿ ಎಂದನು. ನಗರದ ವ್ಯಾಪಾರಿಯ ಈ ವಿಚಿತ್ರ ಪ್ರಹಸನವನ್ನು ನೋಡಿದ ರಾಜನು ಒಂದು ಸಲ ನಕ್ಕು ನಂತರ ಕೇಳಿದ, ಇದೆಲ್ಲ ಏನು ವ್ಯಾಪಾರಿಗಳೇ? ಆಗ ಅವರು ಹೇಳಿದರು, ಜಹಾಂಪನ, ನಾವು ಬೆಲ್ಲ ಮತ್ತು ಎಣ್ಣೆ ಮಾರಾಟದ ವ್ಯಾಪಾರವನ್ನು ಕಲಿತು ವ್ಯಾಪಾರಿಯಾಗಿ ಹುಟ್ಟಿದ್ದೇವೆ. ಕಾವಲುಗಾರರು ಏನು ಮಾಡಲು ಸಾಧ್ಯವಾಗುತ್ತದೆ? ಅವರಿಗೆ ಇದೆಲ್ಲ ತಿಳಿದಿದ್ದರೆ ಜನರು ನಮ್ಮನ್ನು ವ್ಯಾಪಾರಸ್ಥರು ಎಂದು ಏಕೆ ಕರೆಯುತ್ತಾರೆ? ಚಕ್ರವರ್ತಿ ಅಕ್ಬರ್ ಬೀರ್ಬಲ್ನ ತಂತ್ರವನ್ನು ಅರ್ಥಮಾಡಿಕೊಂಡನು ಮತ್ತು ತನ್ನ ಆದೇಶವನ್ನು ಹಿಂತೆಗೆದುಕೊಂಡನು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.